ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ Deepak Kannadiga YouTube ಚಾನಲ್. ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಿರೋ ವಿಷಯ ಫೋನ್ಪೇ. ಫೋನ್ಪೇನಲ್ಲಿ ಬಹಳಷ್ಟು ಚೇಂಜಸ್ ಆಗಿದೆ, ಓಕೆನಾ? ಆಲ್ಮೋಸ್ಟ್ ರೀಸೆಂಟಾಗಿ ಈ ಮಂತಲ್ಲಿ ಚೇಂಜಸ್ ಆಗಿರುವಂಥದ್ದು. ಸೊ ಅದ್ರ ಬಗ್ಗೆ ನಾನು ನಿಮಗೆ ಒಂದು ಅದ್ಭುತವಾದ ಮಾಹಿತಿನ ನಾನು ಇವತ್ತು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನನಗೆ ಗೊತ್ತಿರೋ ವಿಚಾರಪ್ಪ ಏನಂದರೆ, ಈ ಫೋನ್ಪೇನಲ್ಲಿ ಮುಂಚೆ ಜನ ಏನು ಮಾಡ್ತಿದ್ರು ಅಂದರೆ ಪದೇ ಪದೇ ಡೈಲಿ ಬ್ಯಾಲೆನ್ಸ್ನ ಚೆಕ್ ಮಾಡ್ತಾಯಿದ್ರು, ಓಕೆನಾ? ಒಂದು ಈಗ ಒಂದ್ಸರಿ ಚೆಕ್ ಮಾಡೋದು, ಅರ್ಧ ಗಂಟೆ ಬಿಟ್ಟು ಚೆಕ್ ಮಾಡೋದು, ಇನ್ನೊಂದು ಅವರ್ ಬಿಟ್ಟು ಚೆಕ್ ಮಾಡೋದು, ದಿನಕ್ಕೊಂದು ಹತ್ತತ್ರ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸರಿ ಬ್ಯಾಲೆನ್ಸ್ ಚೆಕ್ ಮಾಡ್ತಾಯಿದ್ರು. ಇವಾಗ ಯು ಪಿ ಐಲಿ ಹೊಸ ರೂಲ್ಸ್ ಬಂದಿದೆ. ಒಂದು ದಿನಕ್ಕೆ ಕೇವಲ ಬರೀ ಐವತ್ತು ಸರಿ ಮಾತ್ರ ಬ್ಯಾಲೆನ್ಸ್ನ ಚೆಕ್ ಮಾಡುವಂಥ ಅವಕಾಶ ಯು ಪಿ ಐನವರು ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ರೆ ಈ ಸರ್ವರ್ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟ್ ಆಗುತ್ತೆ. ನೀವು ಕೆಲವೊಂದ್ಸರಿ ನೀವು ನೋಡ್ತಾ ಇರ್ತೀರಾ, ಯಾಕೋ ಸರ್ವರ್ ಇಶ್ಯೂ ಇದೆ, ಸರ್ವರ್ ಪ್ರಾಬ್ಲಮ್ ಇದೆ, ಯಾಕೋ ಇದಾಗ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಅಂತ. ಅದೆಲ್ಲ ಇದೇ ಕಾರಣಕ್ಕಾಗಿ ಆಗುವಂಥದ್ದು. ಸೊ ಇದನ್ನ ಫೋನ್ಪೇ ಅವರು ಐಡೆಂಟಿಫೈ ಮಾಡಿ ಇತ್ತೀಚೆಗೆ ಅವ್ರದ್ದು ಪ್ರಾಬ್ಲಮ್ಸ್ನ ಅವರು ಹೇಳ್ಕೊಂಡಿದ್ದಾರೆ. ಏನು ಅಂದರೆ, ದಿನಕ್ಕೆ ಐದು ಐವತ್ತು ಬಾರಿ ಮಾತ್ರ ಒಬ್ಬ ಮ ವ್ಯಾಪಾರಿ ಒಂದು ಅಕೌಂಟ್ನ, ಅಂದರೆ ಈ ಕೆನರಾ ಬ್ಯಾಂಕ್ ಅಕೌಂಟ್ ಅಕೌಂಟ್ ಇರುತ್ತೆ, ಒಂದು ಎಸ್ ಬಿ I ಇರುತ್ತೆ, ಕೆನರಾ ಅಕೌಂಟ್ನ ಐವತ್ತು ಸರಿ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ಎಸ್ ಬಿ ಐನು ಕೂಡ ಐವತ್ತು ಸರಿ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ಅಷ್ಟೇ ಲಿಮಿಟ್ ಇರೋದು. ಎರಡನೇ ವಿಷಯ ಏನಪ್ಪಾ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಫೋನ್ಪೇನಲ್ಲಿ ಬಹಳಷ್ಟು ಯು ಪಿ ಐ ಅಕೌಂಟ್ ಇದೆ. ಯು ಪಿ ಐ ಅಂತ ಹೇಳ್ತೀವಿ ನಾವು. ಯು ಪಿ ಐಗಳು ತುಂಬ ಇದೆ. ಫೋನ್ಪೇ ಇದೆ, ಗೂಗಲ್ ಪೇ ಇದೆ, ಭೀಮ್ ಆ್ಯಪ್ ಇದೆ, ಮತ್ತು paytm ಕೂಡ ಇದೆ. ಇವೆಲ್ಲದಕ್ಕೂ ಇದೇ ಸೇಮ್ ರೂಲ್ಸ್ ಅನ್ವಯ ಆಗುತ್ತೆ. ಬರೀ ಫೋನ್ಪೇ ಅಂತಲ್ಲ, ಯಾವುದೇ ನೀವು ಕಂಪನಿ ತಗೊಂಡ್ರು ಯು ಪಿ ಐ ಆ್ಯಪು ಎಲ್ಲದಕ್ಕೂ ಇದು ಸೇಮ್ ಅನ್ವಯ ಆಗಿರುವಂಥದ್ದು, ಓಕೆನಾ? ಮೂರನೇ ವಿಷಯ ಬಂದು, ದಿನಕ್ಕೆ ಎಷ್ಟು ಅಕೌಂಟ್ನ ಆ್ಯಡ್ ಮಾಡ್ಬೋದು ಅಂದರೆ, ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈಗ ಎಷ್ಟು ಅಕೌಂಟ್ ಆ್ಯಡ್ ಆಗಿದೆ ಅನ್ನೋದನ್ನ ಚೆಕ್ ಮಾಡ್ತಾರೆ. ಒಂದು ಅಕೌಂಟ್ ಆ್ಯಡ್ ಆಗಿದೆ, ಎರಡು ಅಕೌಂಟ್ ಆಗಿದೆ, ಮೂರು ಅಕೌಂಟ್ ಆಗಿದೆ, ನಾಲ್ಕು ಅಕೌಂಟ್ ಇದೆ. ದಿನಕ್ಕೆ ಇಪ್ಪತ್ತೈದು ಸರಿ ಮಾತ್ರ ಚೆಕ್ ಮಾಡ್ಬೋದು ಎಷ್ಟು ಅಕೌಂಟ್ ಆ್ಯಡ್ ಆಗಿದೆ ಅಂತ. ತುಂಬ ಜನ ಹತ್ತು ಸರಿ, ಇಪ್ಪತ್ತು ಸರಿ, ಮೂವತ್ತು ಸರಿ ಬರೀ ಆ ಬ್ಯಾಲೆನ್ಸ್ ಒಂದ್ಸರಿ ಚೆಕ್ ಮಾಡೋದು, ಈ ಅಕೌಂಟ್ ಒಂದ್ಸರಿ ಚೆಕ್ ಮಾಡೋದು, ಇದೊಂದ್ಸರಿ ಮಾಡೋದು, ಮತ್ತೆ ಆ್ಯಡ್ ಅಕೌಂಟ್ ಮಾಡೋದು, ಮತ್ತೆ ರಿಮೂವ್ ಮಾಡೋದು. ಈಗ ಮೈನಸ್ ಬ್ಯಾಲೆನ್ಸ್ ಇರುತ್ತೆ, ಈ ಅಕೌಂಟ್ನ ಆ್ಯಡ್ ಮಾಡೋದು, ಮತ್ತೆ ರಿಮೂವ್ ಮಾಡೋದು, ಮತ್ತೆ ಆ್ಯಡ್ ಮಾಡೋದು, ಮತ್ತೆ ರಿಮೂವ್ ಮಾಡೋದು, ಹೀಗೆಲ್ಲ ಮಾಡೋಕ್ಕಾಗಲ್ಲ. ಇದ್ರೆ ನಿಮಗೆ ಪೆನಾಲ್ಟಿ ಬೀಳುವಂಥ ಚಾನ್ಸಸ್ ಮುಂದಿನ ದಿನಗಳಲ್ಲಿ ಇದೆ. ಸದ್ಯಕ್ಕೆ ನಿಮಗೆ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಈ ಥರ ಯಾರು ಮಾಡಬೇಡಿ ಅಂತ ಫೋನ್ ಪೇ ಅವರು ಹೇಳ್ತಾ ಇರೋದು. ದಿನಕ್ಕೆ ಇಪ್ಪತ್ತೈದು ಸರಿ ಮಾತ್ರ ನೀವು ಅಕೌಂಟ್ನ ಆ್ಯಡ್ ಮಾಡ್ಬೋದು, ರಿಮೂವ್ ಮಾಡ್ಬೋದು. ಅದಕ್ಕಿಂತ ಹೆಚ್ಚು ಮಾಡೋಕೆ ಹೋದ್ರೆ ನಿಮಗೆ ಸರ್ವರ್ ಪ್ರಾಬ್ಲಮ್ ಆಗುತ್ತೆ, ನಾಳೆ ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ಆಮೇಲೆ ನೀವು ಟಿಕೆಟ್ ರೈಸ್ ಮಾಡ್ಕೊಂತ ಕೊಡಬೇಕಾಗುತ್ತೆ, ತುಂಬ problem. So okay, next point ಬಂದ್ಬಿಟ್ಟು ಆಟೋ ಪೇ ಅಂತ ಒಂದು ಆಪ್ಷನ್ ಇದೆ ಫೋನ್ಪೇನಲ್ಲಿ ಇರ್ಬೋದು, ಗೂಗಲ್ ಪೇ ಅಥವಾ ಭೀಮು ಅಥವಾ paytm. ಈ ಆಟೋ ಆಟೋ ಪೇಮೆಂಟ್ ಅಂದರೆ ನೀವು ಯಾವ್ದ್ರಲ್ಲೂ ಆನ್ಲೈನಲ್ಲಿ ಲೋನ್ ತೊಗೊಂಡಿರ್ತೀರಾ, ಇಲ್ಲಾಂದರೆ ಯಾವ್ದಾದ್ರು ಬ್ಯಾಂಕಲ್ಲಿ ಲೋನ್ ತೊಗೊಂಡಿರ್ತೀರಾ, bike loan, car loan, mobile loan, T V loan, ಯಾವುದೇ ಇರುವಂಥದ್ದು ಯಾವುದೇ ಲೋನ್ ಆದರೂ ನೀವು ತೊಗೊಂಡಿರ್ಬೋದು ಆನ್ಲೈನಲ್ಲಿ. ತೊಗೊಂಡಾಗ ಏನಾಗುತ್ತೆ ಅಂದರೆ, ಮಂತ್ಲಿ ಮೂವತ್ತನೇ ತಾರೀಕಿಂದ ಐದನೇ ತಾರೀಕುಗಳಿಗೆ ಒಂದು ಇ ಎಮ್ ಐ ಅಂತ ಕಟ್ ಮಾಡ್ಕೋತಾರೆ, ಅದೇ ಆಟೋ ಪೇ ಅಂತ. ನೀವು ಅದನ್ನು ಸೆಲೆಕ್ಟ್, ಅವರು ಆ್ಯಕ್ಚುಲಿ ಫೋನ್ಪೇನವರು ಅದನ್ನು ಆಟೋ ಪೇ ಸೆಲೆಕ್ಷನ್ ಕೊಟ್ಟಿರ್ತಾರೆ. ಸೊ ನಿಮ್ಮ ಬ್ಯಾಂಕ್, ನಿಮ್ಮ ಫೋನ್ಪೇನಲ್ಲಿ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿದ್ರೆ ಆಟೋಮೆಟಿಕ್ ಕಟ್ ಆಗ್ತಾ ಇತ್ತು.
ಇ ಎಮ್ I ಇರ್ಬೋದು, ಎಸ್ I P ಇರ್ಬೋದು, ಮ್ಯೂಚುವಲ್ ಫಂಡ್ ಇರ್ಬೋದು, ಹಾಗೆ ಸಾಕಷ್ಟು ಈ ಆಟೋ ಪೇಮೆಂಟ್ ಆಪ್ಷನ್ಗಳಿದೆಯಲ್ಲ, ಇದೆಲ್ಲ ಮುಂಚೆ ನಿಮಗೆ ಒಂದು ಟೈಮಲ್ಲಿ ಅಂತ ಕಟ್ ಆಗ್ತಾ ಇತ್ತು. ಈ ಮಧ್ಯಾಹ್ನ ನಾಲ್ಕು ಗಂಟೆಗೆ ಇಲ್ಲ ಬೆಳಗಿನ ಜಾವ ಆರೂವರೆಗೆ ಈ ಥರ ಕಟ್ ಆಗ್ತಾ ಇತ್ತು. ಈಗ ಪೀಕ್ ಅವರಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಪೀಕ್ ಅವರ್ ಅಂದರೆ ಈಗ ರಾತ್ರಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ, ಅವಾಗ ಯಾರು ಫೋನ್ಪೇ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಅಂಥ ಟೈಮಲ್ಲಿ ಕಟ್ ಮಾಡ್ಕೋತಾ ಇದ್ದಾರೆ. ಸೊ ಮುಂಚೆ ನಿಮ್ಗೆ ಯಾವಾಗ ಬೇಕಾದ್ರೂ ಕಟ್ ಮಾಡ್ಕೋತಿದ್ರು, ಮಧ್ಯಾಹ್ನ ಬೆಳಗ್ಗೆ ಆ ಥರ ಟೈಮಿಂಗ್ಸ್ ಇತ್ತು. ಈಗ ಸ್ವಲ್ಪ ಚೇಂಜಸ್ ಆಗಿದೆ, ಸರ್ವರ್ ಪ್ರಾಬ್ಲಮ್ಗಳು ಅದೆಲ್ಲ ಇರೋದ್ರಿಂದ ನಿಮ್ಗೆ ಒಂದು ಸ್ವಲ್ಪ ಪೀಕ್ ಅವರ್ ಅಂತ ಟೈಮ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ರೀಫಂಡ್ ಬಗ್ಗೆ ಹೇಳೋದಾದ್ರೆ, ರೀಫಂಡ್ ಬಂದ್ಬಿಟ್ಟು ಫೋನ್ಪೇನಲ್ಲಿ ದೊಡ್ಡ ಸಮಸ್ಯೆ. ನೀವು ಮಿಸ್ಟೇಕ್ ಆಗಿ ಯಾರಿಗಾರು ಅಮೌಂಟ್ ಕಳ್ಸಿರ್ತೀರಾ, ಓಕೆನಾ? ನೀವು ಮಿಸ್ಟೇಕ್ ಆಗಿ ಯಾರಿಗಾರು ಅಮೌಂಟ್ ಕಳ್ಸಿರ್ತೀರಾ, ಅಮೌಂಟ್ನ ರೀಫಂಡ್ ತಗೋಬೇಕು ಹೆಂಗೆ? ಈಗ ಲಾಸ್ಟ್ ಒಂದು ಯಾರ್ದೋ ಒಂದು ಅಕೌಂಟ್ ನಂಬರ್ ಹಾಕಿರ್ತೀರಾ, ಲಾಸ್ಟ್ ಒಂದು ಒಂದು ನಂಬರ್ ಎರಡು ನಂಬರ್ ಚೇಂಜ್ ಆಗುತ್ತೆ, ಅಥವಾ ಪೇಮೆಂಟ್ ಪೆಂಡಿಂಗ್ ಅಂತ ಬರುತ್ತೆ, ಅದು ಬಂದಿರಲ್ಲ, ರೀಫಂಡ್ ತಗೋಬೇಕು. ಅವಾಗ ಏನಾಗುತ್ತೆ, ಮುಂಚೆ ನಿಮಗೆ ಮಿನಿಮಮ್ಮು ಸೆವೆನ್ ಡೇಸ್ ಇರ್ತಿತ್ತು working hour, banking seven days working hour ಇರ್ತಿತ್ತು, ಲೇಟಾಗಿ ಬರ್ತಿತ್ತು. ಈಗ ಯು ಪಿ ಅವರು ಹೊಸ ರೂಲ್ಸ್ ಮಾಡಿದ್ದಾರೆ. ಏನಂದರೆ ಬ್ಯಾಂಕ್ ಅವ್ರಿಗೆ ಒಂದು ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ ಬ್ಯಾಂಕ್ ಅವ್ರ ಜೊತೆಗೆ. ಏನಂದರೆ ವಿತಿನ್ ಒನ್ ಡೇಸ್ ಒಳಗೆ, ವಿತಿನ್ ಒನ್ ಡೇ ಅಂದರೆ ಒಂದು ದಿನದೊಳಗೆ, ಇವಾಗ ನಿಮ್ಗೆ ಅಮೌಂಟ್ ಕಟ್ಟಾದರೆ ವಿತಿನ್ ಒನ್ ಡೇಸ್ ಒಳಗೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅಂತ ಹೇಳ್ಬೋದು, ಟ್ವೆಂಟಿ ಫೋರ್ ಅವರ್ಸ್ಗೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರಬೇಕು. ಸೊ ಬಂದಿಲ್ಲ ಅಂದರೆ ತುಂಬ ದೊಡ್ಡ ಇಶ್ಯೂ ಆಗುತ್ತೆ, ನೀವು ಕೂಡ ಕಂಪ್ಲೇಂಟ್ ಕೂಡ ರೈಸ್ ಮಾಡ್ಬೋದು, ಓಕೆನಾ? ಮುಂಚೆಲ್ಲ ಆರರಿಂದ ಒಂದು ಏಳು ದಿನ ತೊಗೊತಿತ್ತು ರೀಫಂಡ್ ಆಗೋಕ್ಕೆ. ಇವಾಗ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಬೈ ಮಿಸ್ಟೇಕ್ ಆಗಿ ಹೋಗಿರುವಂಥ ಹಣ ಅಥವಾ ಏನಂತೀರ ಪೆಂಡಿಂಗ್ ಬಂದು ಕಟ್ಟಾಗಿರುತ್ತಲ್ಲ, ಅಮೌಂಟ್ ರೀಫಂಡ್ ಆಗೋಕ್ಕೆ ಜಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ತಗೊಳುತ್ತೆ. ನೆಕ್ಸ್ಟ್ ವಿಚಾರ, ಓಕೆ, ಈಗ ನೆಕ್ಸ್ಟ್ ವಿಷಯ ಏನಂದರೆ, ಈಗ ಮಿಸ್ ಆಗಿ ನೀವು ಯಾರು ಈ ಫೋನ್ ಪೇನಲ್ಲಿ ಮಿಸ್ ಆಗಿ ನೀವು ಯಾರು ಬೇರೆ ಅಕೌಂಟಿಗೆ ಹಣವನ್ನು ಕಳಿಸಿರ್ತೀರ. ಸೊ ಮುಂಚೆ ಏನಾಗ್ತಿತ್ತು, ನಿಮಗೆ ಏಳರಿಂದ ಮೂವತ್ತು ದಿನದೊಳಗೆ ನಿಮಗೆ ರೀಫಂಡ್ ಬರ್ತಿತ್ತು. ಸೊ ನೀವೇನು ಮಾಡ್ತಿದ್ರಿ, ಮಿಸ್ ಆಗಿ ಯಾರು ಅಮೌಂಟ್ ಕಳಿಸಿದ್ರೆ ನೀವು ಒಂದ ಸ್ಟೇಷನ್ಗೆ ಹೋಗ್ತಿದ್ರಿ, ಇಲ್ಲ ಅಂದರೆ ಬ್ಯಾಂಕಿಗೆ ಹೋಗ್ಬಿಟ್ಟು ಸರ್ ಈ ಈ ವ್ಯಕ್ತಿಗೆ ನಾನು ಮಿಸ್ ಆಗಿ ಹಣವನ್ನು ಕಳಿಸಿದ್ದೇನೆ, ದಯವಿಟ್ಟು ಇದೊಂದು ರೀಫಂಡ್ ಮಾಡಿ, ಏನೊಂದು ಮಾಡ್ಕೊಡಿ ಸರ್ ಅಂತ ಹೇಳ್ತಿದ್ರು. ಅವರು ಏನು ಮಾಡ್ತಿದ್ರು, ಒಂದು ಲೆಟರ್ ಬರ್ಸ್ಕೊತಾ ಇದ್ರು. Within seven to thirty days ಒಳಗೆ ನಿಮಗೆ ರೀಫಂಡ್ ಆಗ್ತಿತ್ತು. ಬಟ್ ಇವಾಗ ಏನಾಗಿದೆ ಅಂದರೆ, ಫೋನ್ಪೇ ಅವರು ಬ್ಯಾಂಕ್ ಅವರಿಗೆ ವಿತಿನ್ ಇವಾಗ ಮಿಸ್ ನಿಮ್ಮ ಅಮೌಂಟ್ ಮಿಸ್ ಆಗಿ ಹೋಗುತ್ತಲ್ಲ ಬೇರೆ ಅಕೌಂಟ್ಗೆ, ಅದನ್ನು ವಿತಿನ್ ಫೈವ್ ಡೇಸ್ ಒಳಗೆ ಕೊಡಬೇಕು ಅಂತ ಒಂದು ಬ್ಯಾಂಕ್ನವರಿಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಬ್ಯಾಂಕ್ನವರು ನೀವು ಕಂಪ್ಲೇಂಟ್ ರೈಸ್ ಮಾಡಿದ ದಿನದಿಂದ ಐದು ದಿನದೊಳಗೆ ಅವರು ನಿಮಗೆ ರೀ ಅಮೌಂಟ್ನ ತಲುಪಿಸ್ಬೇಕಾಗತ್ತೆ. ಮಿಸ್ ಆಗಿ ಹೋಗಿರೋ ಅಕೌಂಟ್ನ ಬೇರೆ ಅಕೌಂಟ್ಗೆ ತಲುಪಿಸಿದ ತಲುಪ್ಸೋಕ್ಕಾಗಿಲ್ಲ ಅಂದರೆ ಅವ್ರ ಕೈಯಲ್ಲಿ ಈ ಫೋನ್ಪೇ ಅವರು ಕೂಡ ಒಂದು ದಿನದ ಲೆಕ್ಕದಲ್ಲಿ ಒಂದು ನೂರು ರೂಪಾಯಿ ಕೂಡ ಅವರಿಗೆ ಪೆನಲ್ಟಿ ಹಾಕುವಂಥ ಚಾರ್ಜಸ್ಸು ಇವಾಗ ಬಂದಿದೆ. ಬ್ಯಾಂಕ್ ಅವರಿಗೆ ಫೋನ್ಪೇ ಅವ್ರ ಕಡೆಯಿಂದ ಟ್ರಾನ್ಸಾಕ್ಷನ್ ಮಿಸ್ ಆಗಿರೋದನ್ನು ಮತ್ತೆ ಅವರಿಗೆ ರೀಫಂಡ್ ಮಾಡ್ಕೊಡೋದಕ್ಕೆ ಕಸ್ಟಮರ್ಗೆ ವಿತಿನ್ ಫೈವ್ ಡೇಸ್ ಒಳಗೆ ಕೊಟ್ಟಿಲ್ಲ ಅಂದರೆ ಸೊ ಫೋನ್ಪೇ ಅವರು ಅವರಿಗೆ ಚಾರ್ಜಸ್ ಇದೆ, ಚಾರ್ಜಸ್ ಹಾಕುವಂಥ ಪೆನಲ್ಟಿ ಹಾಕುವಂಥ ಅವಕಾಶ ಈಗ ಫೋನ್ಪೇ ಅವ್ರಿಗೂ ಬಂದಿದೆ.
ಇನ್ನೊಂದು ದೊಡ್ಡ ವಿಚಾರ ಏನಪ್ಪ ಅಂದರೆ ಟ್ರಾನ್ಸಾಕ್ಷನ್ ಲಿಮಿಟ್. ಸ್ನೇಹಿತರೆ, ಕೊನೆಯದಾಗಿ ಒಂದು ಹೇಳ್ತೀನಿ ಟ್ರಾನ್ಸಾಕ್ಷನ್ ಲಿಮಿಟ್ ಬಗ್ಗೆ. ಯು ಪಿ ಐನಲ್ಲಿ ಟ್ರಾನ್ಸಾಕ್ಷನ್ ಲಿಮಿಟು ಅವಾಗ ನಿಮಗೆ ಗೊತ್ತಿದೆ, ದಿನಕ್ಕೆ ಇಂತಿಷ್ಟು ಅಂತ ಇರುತ್ತೆ. ಇವಾಗ ಹೊಸ ರೂಲ್ಸ್ ಪ್ರಕಾರ ಅದೇನು ಚೇಂಜಸ್ ಏನಿಲ್ಲ, ಮುಂಚೆಯಿಂದ ಇತ್ತು. ಅದ್ರ ಬಗ್ಗೆ ನಾನು ಒಂದ್ಸರಿ ಹೇಳ್ತೀನಿ ನಿಮಗೆ. ತುಂಬ ಜನ ಗೊತ್ತಿದೆಯೋ, ತುಂಬ ಜನ ಗೊತ್ತಿಲ್ಲೋ, ಆದ್ರೂ ಒಂದ್ಸರಿ ಹೇಳಕ್ಕೆ ಇಷ್ಟಪಡ್ತೀನಿ. ಯು ಪಿ ಐನಲ್ಲಿ ಅಂದರೆ phonepe, Google pay, Bhim ಅಥವಾ paytm ನಲ್ಲಿ ದಿನಕ್ಕೆ ಐದು ಲಕ್ಷ ಲಿಮಿಟ್ ಇದೆ ಟ್ರಾನ್ಸಾಕ್ಷನ್. ಯಾವುದಕ್ಕೆ ಅಂದರೆ ಹಾಸ್ಪಿಟ ಹಾಸ್ಪಿಟಲ್ಗೆ, ಎಜುಕೇಷನ್ಗೆ, ಹೆಲ್ತ್ ಕೇರು, ಈ ಥರ ನಾನಾ ಥರದ್ದು ಏನಿದೆ ಇದಕ್ಕೆ ದಿನಕ್ಕೆ ಐದು ಲಕ್ಷ ಲಿಮಿಟ್ ಮಾಡಿದ್ದಾರೆ. ಮತ್ತು ಬಾಕಿ ಎಲ್ಲ ನಿಮಗೆ ದಿನಕ್ಕೆ ಒಂದು ಲಕ್ಷ ಲಿಮಿಟ್ ಇರುತ್ತೆ ಫೋನ್ಪೇನಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ. ಕೆಲವ್ರದ್ದು ಒಂದು ಲಕ್ಷ ಒಂದೇ ಸರಿ ಟ್ರಾನ್ಸ್ಫರ್ ಆಗಲ್ಲ. ಆ ಸಂದರ್ಭದಲ್ಲಿ ನೀವು ಐವತ್ತು ಸಾವಿರ ಒಂದ್ಸರಿ ಕಳಿಸ್ಬೋದು, ಇನ್ನು ಐವತ್ತು ಸಾವಿರ ಒಂದ್ಸರಿ ಕಳಿಸ್ಬೋದು. ಆಗಿಲ್ಲ ಅಂದರೆ ಒಂದೇ ಸರಿ ನಿಮಗೆ ದೊಡ್ಡ ಅಮೌಂಟ್ ಒಂದು ಲಕ್ಷ ಟ್ರಾನ್ಸ್ಫರ್ ಆಗಿಲ್ಲ ಅಂದರೆ ಐವತ್ತು ಸಾವಿರ, ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಇಲ್ಲಾಂದ್ರೆ ಐವತ್ತು ಸಾವಿರ ಐವತ್ತು ಸಾವಿರ ಕಳಿಸ್ಬೋದು. ಅವಾಗ ನಿಮಗೆ ಟ್ರಾನ್ಸಾಕ್ಷನ್ ಸೆಂಡ್ ಆಗುತ್ತೆ. ಸೊ ಇದು ಟ್ರಾನ್ಸಾಕ್ಷನ್ ಲಿಮಿಟ್ ಬಗ್ಗೆ ಹೇಳಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. Thank you, good bye.